ಬಹುಮಾನಕ್ಕಿಂತ ಸಾಕಮಟ್ಟ ಅಭಿಮಾನಿ ಗಳಿಸತ್ತಣ ಅದೇ. ಅದೇ ಇರೋದು.
ಅಭಿಮಾನಿಗಳಣ್ಣ ಎಲ್ಲ ಪ್ರತಿಯೊಂದು ಹಳ್ಳಿಯಾಗ ಎಲ್ಲಿ ಹೋದ್ರೆ ಕೆಲವೊಂದು ದೇವ್ರ ಕೊನೆಗೆಲ್ಲ ಅವ್ರಿಗೆ ನಂದಿ ಹೋರಿ
ನಂದಿ ಫೋಟೋ ಐತಣ್ಣ.
ಇದು ಎಷ್ಟನೇ ಹಬ್ಬ ಇದು?
ಇವತ್ತಿಂದು ಕುಪ್ಪಗಡ್ಡೆ ಹಬ್ಬ 140ನೇ ಹಬ್ಬ ರೀ ಅದ್ರ.
Soraba. ಹಾಂ, 140ನೇ ಹಬ್ಬ.
140ನೇ ಹಬ್ಬಕ್ಕೆ ಅದು ಇವತ್ತು ಬಂದೈತಿ.
ಬಾವಿ ಅದ ಊರ್ದ ಹೋರಿ.
ಹ್ಮ್ ಹ್ಮ್ ಎಷ್ಟು ವರ್ಷ ಆಯ್ತು ಇದು ಹಬ್ಬ ಮಾಡ್ತಾ?
ನಾವು ಅಲ್ಲೇ 12-13 ವರ್ಷ ಆಯ್ತು ಹಬ್ಬ.
ಬಹಳ ಫ್ಯಾನ್ಸ್ ಇದಾರೆ ಇದಕ್ಕೆ, ಅಭಿಮಾನಿಗಳು ಜಾಸ್ತಿ ಅಲ್ಲ.
ಕೋಟ್ಯಾಂತರ ಜನ ಅದಾರಣ, ಒಬ್ರಿಬ್ರಲ್ಲ ಕೋಟ್ಯಾಂತರ ಜನ ಅದಾರಣ.
ಹಾ, Soraba ಕ್ಕೆ.
ಕರ್ನಾಟಕ ತುಂಬ್ತಿನ ಅದಾರ.
ಹ್ಮ್ ಹ್ಮ್
ಭಾಳ ಅದಕ್ಕೆ ಭಾಳ ಅಭಿಮಾನಿಗಳು ಅದಾರ, ಎಲ್ಲ ಪ್ರೀತಿಯಿಂದ ಅದಾರ. ನಮ್ಮ ಊರು ಒಂದು ರೌಂಡ್ ಪಾಸ್ ಆಗೈತಿ, ಇನ್ನೊಂದು ರೌಂಡ್ ಪಾಸ್ ಆಗೈತಿ, ಆರಾಮ ಆಕೈತಿ. ಆದ್ರೆ ನಮ್ಮ ಊರು ಹೆಂಗ ಎಲ್ಲರ ಮೇಲೆ ಜೀವ ಐತೆ ಅಣ್ಣ, ಊರಿ ಮೇಲೆ ಜೀವ ಐತಿ, ಎಲ್ಲರೂ ಜೀವ ಅದಾರ.
ಮಾತಾಡತ್ತಾರ.
ಅದ್ರ ಹೆಸರು ಕೂಗ್ತಿದಂಗ್ಲ ಜನ
ಕರ್ನಾಟಕ ನಂದಿ ಅಂತ ಕೂಗಿದ್ರೆ ಸಾಕಣ
ಇಡೀ ಅಕ್ಷರ
ಜನ ಅಲ್ಲ.
ಎಲ್ಲ.
ಕೂಗ್ತದಣ್ಣ.
ಹ್ಮ್ ಹ್ಮ್
ಏನಣ್ಣ ಬಾವುಟ?
ಎಲ್ಲೈತಿ ಊರಿಗೆ ಪಾಳ್ಯದಾಗೈತಾ?
ಹ್ಞೂ ಅಣ್ಣ,
ನೀವೆಲ್ಲ ಊರಾಗಿನವ್ರ, ಎಲ್ಲ ಹಂಸಭಾವ್ಯಾರ.
ಹ್ಞೂ ಅಣ್ಣ, ನಾವು ಗುಡ್ಡ ಮಲಪಣ್ಣ, ನಾವು ಹೆಚ್ಚು ಕಮ್ಮಿ ಇಲ್ಲಿಂದ ಒಂದು 80 ಕಿಲೋಮೀಟರ್ ಆಗತ್ತಣ್ಣ, ಅಲ್ಲಿಂದ ಬಂದೇವಣ್ಣ.
ಹ್ಮ್ ಇದ್ರ ಅಭಿಮಾನಕ್ಕ
ಹಾಂ, ಅಭಿಮಾನ ಕಣ, ಅಭಿಮಾನಿಗಳು ಮಾಡ್ಸಿರೋದಣ್ಣ.
ಅಭಿಮಾನಿಗಳೇ ಮಾಡ್ಸೋದು.
ಹಾಂ ಅಣ್ಣ, ಎಲ್ಲ ಪಟಗಳು ಅಭಿಮಾನಿಗಳೇ ಮಾಡ್ಸೋದಣ್ಣ. ದೇವರಾಜಣ್ಣ.
ಹ್ಮ್ ನೀವು ಎಷ್ಟು ವರ್ಷದಿಂದ ಇದ್ರ ಫಾಲೋಯರ್ ನೀವು?
ಅಣ್ಣ, ಇದರಿಂದ ಇದು 3 ವರ್ಷದಿಂದ ನೋಡಕ್ಕೆ ಅಣ್ಣ ಹಬ್ಬ.
ಹ್ಮ್
3 ವರ್ಷದಿಂದ ನೋಡಕ್ಕೆ ಅಣ್ಣ, ಎಲ್ಲಿ ಬಿಟ್ಟಿಲ್ಲ, ಎಲ್ಲಿ ಹಾಕ್ತಾರೆ ಅಲ್ಲಿ ಒಂದು ಹಬ್ಬನ ಮಿಸ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಬರ್ತೀನಿ, ನೋಡ್ತೀನಿ, ಹೋಗ್ತೀನಿ ಅಣ್ಣ. ಅಣ್ಣ ಅದ್ರಾಗ ಹುಚ್ಚ ಅಭಿಮಾನಿ ಅಣ್ಣ ನಾವು.
ಹ್ಮ್ ನಿಮ್ಮ ಎಲ್ಲಿ ನಿಮ್ಮೂರು?
ವೀರೇಶ್ ಅಣ್ಣ, ನಮ್ಮ ಹಂಸಭಾವಿ.
ನಿಮ್ಮ ಹಂಸಭಾವಿ.
ಶಶಾಂಕ್ ಅಂತ ಹೇಳ
ನೀವು ನಂದಿ ಕಡೆಯರ?
ನಂದಿ ಅಭಿಮಾನಿ ಅಣ್ಣ ನಾವು.
ನೀವು
ಎಲ್ಲ ಅಭಿಮಾನಿ ಅಣ್ಣ.
ಹ್ಞೂ
ಕೊಡಪ್ಲಿ
ಒಬ್ರು ಯಾರೆಲ್ಲ ಎಲ್ಲ ಸುತ್ತಮುತ್ತ ಹಳ್ಳಿಯರ್ ಏನಿದಾರಲ್ಲ ಅವ್ರ ಊರೆಲ್ಲ ಫ್ರೆಂಡ್ ಸರ್ಕಲ್ ಆಗಿ ಹಬ್ಬ ಮಾಡ್ತೀವಿ.
ಫ್ಯಾನ್ಸ್ ನೋಡಿದ್ರೆ ಹೆಂಗೆ ಇದ್ರು ಅಂತ
ಅಲ್ಲಿ ಹೋರಿಕ ಮಾಡಿದ್ರೆ
ಇವತ್ತಿಂದು ಕುಪ್ಪಗಡ್ಡೆ ಹಬ್ಬ 140ನೇ ಹಬ್ಬ ರೀ.
Soraba. ಹಾಂ, 140ನೇ ಹಬ್ಬ.
ಅದ್ರ 140ನೇ ಹಬ್ಬಕ್ಕೆ ಅದು ಇವತ್ತು ಬಂದೈತಿ.
ಹ್ಞೂ
ಅಭಿಮಾನಿಗಳು ಅಷ್ಟು ಬಂದಾರೆ. ಅದರಿಂದ ಅಭಿಮಾನಿಗಳ ಪ್ರೀತಿ ವಿಶ್ವಾಸ ಹಿಂಗ ಸದಾ ಅದ್ರ ಮೇಲೆ ಇರ್ತೈತಿ ಅಂತ ನಂಬಿಕೆ ಐತಿ.
ಹ್ಞೂ ಮನೇಲಿದ್ರು ಅಭಿಮಾನಿಗಳು ಬರ್ತಾರೆ ಹುಡ್ಕೊಂಡು.
ಮನೇಲಿದ್ರು ಬರ್ತಾರೆ.
ದಿನ ಬರ್ತಾರಣ್ಣ,
ಹಾಂ.
ಮನೆಯಲ್ಲಿ
ದಿನ ಬರ್ತಾರ.
ದಿನಕ್ಕೆ ಏನ ಇಲ್ಲ ಅಂದ್ರು ಕನಿಷ್ಠ ಅಂದ್ರೆ ಒಂದ್ 10 ಜನ ಆದ್ರೂ ಬರ್ತಾರ್ರಿ ನೋಡಕ್ ಅದನ್ನ.
ಕನಿಷ್ಠ 50ರಿಂದ 100 ಅಭಿಮಾನಿಗಳು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಅಭಿಮಾನ ಅದ್ರ ಮೇಲೆ ಜನಕ್ಕೆ.
ಬರ್ತಾರಣ್ಣ, ಮೆರವಣಿಗೆ ಮಾಡಕ್ ಹೋಗತ್ತೆ ಊರೂರಿಗೆ, ಜಾತ್ರೆ,
ಆಮೇಲೆ ಜಾತ್ರೆ ಇದ್ದಲ್ಲಿ ಕರೆಸ್ತಾರೆ ಹೋರಿನ, ಹೋರಿ ಮೆರವಣಿಗೆ ತಗೊಂಡ್ ಹೋಗ್ತಾರ, ಮೆರವಣಿಗೆ ಮಾಡ್ತಾರ.
ಹ್ಞೂ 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 ಹ್ಞೂ
ಅಷ್ಟು ಅಭಿಮಾನಿಗಳು ಎಲ್ಲ ಬಹಳ ಅಭಿಮಾನ ಗಳಿಸತ್ತಣ್ಣ ಅದು.
ಹ್ಞೂ ಹ್ಞೂ
ಮದ್ವಿ ಮದ್ವಿಗೆಲ್ಲ ಹೋಗತ್ತಣ್ಣ ಅದು ಎತ್ತ.
ಮದ್ವಿ ಎಂಗೇಜ್ಮೆಂಟ್ ಹೊಸ ಮನಿಗೆ ಅನ್ಸ್ಕೊಂಡ್ ಹೋಗೈತ್ ನೋಡ್.
ಹ್ಞೂ
ಹೊಸ ಮನಿಗೆ ಆಗಿ
ಹೊಸ ಮನೆ ಗೃಹ ಪ್ರವೇಶಕ್ಕೆ,
ಹೊಸ ಮನಿ ಎಂಗೇಜ್ಮೆಂಟ್, ಮದುವೆ,
ಗೃಹ ಪ್ರವೇಶಕ್ಕೆ ಅದಕ್ಕೆಲ್ಲ ಆ ಥರ ಎಲ್ಲ ಹೋಗುತ್ತೆ.
ಮದ್ವಿಗೆ ಎಲ್ಲ ಪ್ರತಿಯೊಂದಕ್ಕೆ ಹೋಗತ್ತಣ್ಣ.
ಪ್ರತಿಯೊಂದು ನಮ್
ನಿವೃತ್ತಿ ಅನ್ನೋದಿಲ್ಲ,
ಇಲ್ಲ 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 ಇಲ್ಲ, ಅದು
ನಿವೃತ್ತಿಲ್ಲ.
ಅಣ್ಣ ಬೋರ್ ಪಾಯಿಂಟ್ ತೈತ ನೋಡ್ತಣ್ಣ.
ಇರೋ ತನಕನೂ ಹಿಂಗ ಮೆರೆಸ್ತದಣ್ಣ ಅದನ್ನ.
ಬರ್ಲಿ ಅಂತ.
ಹ್ಞೂ ಅಣ್ಣ,
ಅಪೇಕ್ಷೆ ಮೇರೆಗೆ ಆಗಿ ಕರೆ ಕಳ್ಸಿರ್ತೈತಿ.
ಅಣ್ಣ ಬೋರಿನ ಪಾಯಿಂಟ್ ತೈತ ನೋಡ್ತೈತಿ.
ಬೋರಿನ ಪಾಯಿಂಟ್ ಸಹಿತ ನೋಡ್ತದೆ.
ಇಲ್ಲೇ ಐತಿ ವಿಡಿಯೋ ಬೇಕಾದ್ರೆ.
ಹಾಂ
ಹಾ.
ಅದನ್ನೇ ಇದು ಮುಗ್ಲಾಗ ನಡಗ ನಡಗ ಏ ನಡಗ ಏನ ನಷ್ಟದಂಗ ನಿಂತದಲ್ಲ.
ಹೊಡಿತೈತಿ ಬಿಡ.
ಡ್ರೋನ್ ಅಲ್ಲಿ ತಗ, ನೋಡಿ ಡ್ರೋನ್ ಕ್ಯಾಮ್ರಾ
ಮತ್ತೊಂದು ರೌಂಡ್ ಹೋಗ್ತೀರಾ? ಇನ್ನೊಂದು ರೌಂಡ್ ಹೋಗೋದಿದ್ಯಾ?
ಇನ್ನೊಂದು ಹೋಗುತ್ತಾನೆ. ಭಾಳ ಕಡ ಆಗತ್ತೆ. ಹಂಸಭಾವಿಯ ಕರ್ನಾಟಕ ನಂದಿ ಅಂತ ಹೇಳಿ ಇದು.
ಭಾರಿ ಭಾರಿ ಫ್ಯಾನ್ಸ್ ಇದ್ದಾರೆ.
ಹಾ, ಸಿಕ್ಕಾಪಟ್ಟೆ ಇದ್ದಾರೆ. ಇದು 140ನೇ ಹಬ್ಬ ಇದ್ರದ್ದು.
ಏನ್ ನಿಮ್ಮ ಹೆಸರು?
ನಾಗರಾಜ್ ಅಂತ ಹೇಳಿ ನಮ್ಮ ಹೆಸರು.
ಸುನೀಲ್ ಅಂತ.
ಅವ್ರ ಅಭಿಮಾನಿ ಅಥವಾ ಅವ್ರ ಮನೆನೇ ನಿಮ್ಮ ಮನೆದೇನಾ ಅದು?
ಹಾ, ಮನೆ
ನಿಮ್ಮ ಮನೆದೇ.
13 ವರ್ಷ ಆಗಿರ್ಬೋದು ಅದಕ್ಕೆ.
ಅದಕ್ಕೆ ಹೋರಿಗೆ ಹಬ್ಬ ಮಾಡಕಚ್ಚಿ ಅದು ಎಷ್ಟೊತ್ತು
ಹಾ, ಅವ್ರಿ ಅದು ಒಂದು ನಾಲ್ಕಲ್ಲಿಂದ ಹಬ್ಬ ಮಾಡ್ತಾ ಇದ್ದೀವಿ. ಅಂದ್ರೆ ಒಂದು 10 ವರ್ಷ ಆಯ್ತು ಅದು.
ಅಂದ್ರೆ 10 ವರ್ಷದಿಂದ ಹಬ್ಬ ಮಾಡ್ತಿದೆ.
ಹೊರಗುತ್ತಂದ ಹಬ್ಬ ಮಾಡ್ತಾ ಇದ್ದೀವಿ. ಹಾ ಹಾ, ಮನೆ ಸಾಧು ಇದೆ, ಮನೆ ಸಾಧು.
ಸಾಧು ಇದೆ ಮನೇಲಿ, ಸಾಧುಲೇ ಇರುತ್ತೆ.
ಹಾಂ, ಅದ್ರ ಜೊತೆಗೆ ಇದ್ದು ಸರ್, ನಾವು ತಗೊಂಡಿದ್ದು.
ಹೌದಾ?
ಹ್ಞೂ ಸರ್.
ಎಷ್ಟು ಹಬ್ಬ ಆಯ್ತು ಇದು?
ಇದು 5ನೇ ಹಬ್ಬ ಸರ್.
5ನೇ ಹಬ್ಬ.
ಹಾಂ, ಅವರು ಸಿಕ್ಕಾಪಟ್ಟೆ ಹಬ್ಬ ಮಾಡ್ಯಾರ, ನಾವು ಮಾಡಿದ್ದು 5ನೇ ಹಬ್ಬ ಸರ್.
ಹಾ, ಅದೇ ಅದ್ರ ಜೊತೆ ಜೊತೆಗೆ ಬೆಳೆಸ್ತಾ ಇದೀರಿ ಈಗ.
ಅದ್ರ ಜೊತೆಗೆ ಇದ್ದೀವಿ ಸರ್. ಅದ್ರ ಜೊತೆ ಎಲ್ಲಿ ಹಬ್ಬ ಹಾಕ್ತಾರೆ ಅಲ್ಲಿ ಹಾಕ್ತಾರೆ.
ಅದ್ರ ಜೊತೆಗೆ ಅದ್ರ ನೆಕ್ಸ್ಟ್ ಇದೇನಾ ಅದು?
ಹ್ಞೂ ಸರ್.
ಹಾ, ನಿಮ್ಮ ಹೆಸರು?
ವಿನಾಯಕ ಸರ್.
ಅಂಗಡಿ.